Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K fourteen C double eight four eight. ಹೌದು ಸ್ನೇಹಿತರೆ, ಕೆ ಫೋರ್ಟೀನ್ ಬಂದು ನಿಮಗೆ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero Max pickup one point seven H D vehicle ಆಗಿರುತ್ತೆ. ನೋಡ್ಬೋದು, Bolero Max pickup one point seven H D badging ಕೂಡ ನಿಮ್ಮ ಮುಂದೆ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡೆಲ್ ಆಗಿರುತ್ತೆ. ನೋಡ್ಬೋದು, ನಿಮ್ಮ ಮುಂದೆ ಈ ವೆಹಿಕಲ್ನ ಲೆಫ್ಟ್ ಸೈಡ್ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಾಡೆಲು, ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ, ಫಸ್ಟ್ ಓನರ್ಶಿಪ್ಪಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ರೈಟ್ ಸೈಡ್ ವ್ಯೂ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲಿ ಆಗಿದೆ. ಹಾಗೂ ಈ ಗಾಡಿಯ ಎಫ್ ಸಿ ಇನ್ಶೂರೆನ್ಸು ಬಂದು ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಸೆಪ್ಟೆಂಬರ್ ತನಕ ನಿಮಗೆ ಅವೈಲೇಬಲ್ ಇದೆ. ಮುಂದಿನ ವರ್ಷ ಎರಡು ಸಾವಿರದ ಸೆಪ್ಟೆಂಬರ್ ತನಕ ಆಲ್ಮೋಸ್ಟ್ ಹನ್ನೊಂದು ತಿಂಗಳು ನಿಮಗೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಫ್ರೆಶ್ ಆಗಿ ಸಿಗುತ್ತೆ. ಹಾಗೂ ಈ ಗಾಡಿಯಲ್ಲಿ ಅಲ್ಲೂ ಒರಿಜಿನಲ್ ಟೈರ್ಸ್ ಇರುತ್ತೆ, ನೋಡ್ಬೋದು. ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ನಿಮಗೆ ಅಲ್ಲಿ ಒರಿಜಿನಲ್ ಟೈರ್ಸ್ ಇರುತ್ತೆ. ಬ್ಯಾಕ್ ಟೈರ್ ನೋಡ್ಬೋದು, ಹಾಗೆ ನೀವು ಫ್ರಂಟ್ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಇದು ಕೂಡ ಟೈರ್ ಆಗಿರುತ್ತೆ. ಹಾಗೂ ಲೋಡ್ ಬಾಡಿಯ ಒಮ್ಮೆ ಬಾಡಿ ಲೈನ್ ಕೂಡ ಚೆಕ್ ಮಾಡ್ಕೊಳ್ಬೋದು, ಯಾವ ಥರ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ ಅಂತ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ನೋಡ್ಬೋದು ನಿಮ್ಮ ಮುಂದೆ ಯಾವ ಥರ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಆಗಿದೆ ವೆಹಿಕಲ್ ಅಂತ. ಹಾಗೆ ಒಮ್ಮೆ ನಿಮಗೆ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ಯಾವುದೇ ಥರ ಡ್ಯಾಮೇಜ್ ಇರೋದಿಲ್ಲ, ತುಂಬ ನೀಟ್ ಕಂಡೀಷನ್ ಆಗಿ ಮೇಂಟೈನ್ ಮಾಡಿರ್ತಾರೆ. ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ಯಾವುದೇ ಥರ ಮೇಂಟೈನ್ ಮಾಡಿರೋದಿಲ್ಲ. ಕೆ ಹದಿನಾಲ್ಕು C double eight four eight. ಹಾಗೂ ಈ ಗಾಡಿಯಲ್ಲಿ ಬ್ಯಾಕ್ ಸೈಡು ಬ್ಲೇಡ್ ಸೆಟ್ ಕೂಡ ರೈಸ್ ಮಾಡಿರೋದಿಲ್ಲ. ಬ್ಲೇಡ್ ಸೆಟ್ ಅಂದರೆ ಶೋರೂಮ್ ಬ್ಲೇಡ್ ಸೆಟ್ಟಲ್ಲಿರುತ್ತೆ, ಯಾವುದೇ ಥರ ಬ್ಲೇಡ್ ಸೆಟ್ ಯೂಸ್ ಮಾಡಿರೋಲ್ಲ. ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ಯಾವುದೇ ಥರ ಜಾಸ್ತಿ ಯೂಸ್ ಮಾಡಿರೋದಿಲ್ಲ, ನೋಡ್ಬೋದು. ಪಾಟ ಕೂಡ ಶೋರೂಮ್ ಪಾಟದಲ್ಲಿ. ಹಾಗೆ ಈ ಗಾಡಿಯ ಒಮ್ಮೆ ನಿಮಗೆ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಇದೆ. ಲೆದರ್ ಲೆದರ್ ಆಪ್ಷನಲ್ಲಿ ಶೋರೂಮ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ ವೆಹಿಕಲ್, ಯಾವುದೇ ಥರ ಚೇಂಜ್ ಆಗಿರೋಲ್ಲ. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಆಗಿರುತ್ತೆ. ಯಾವುದೇ ಥರ ರೂಫ್ ಟಾಪ್ ಕೂಡ ಗಲೀಜಾಗಿ ಮೇಂಟೈನ್ ಮಾಡಿಲ್ಲ, ತುಂಬ ನೀಟ್ ಕಂಡೀಷನ್ ಮೇಂಟೈನ್ ಮಾಡಿರ್ತಾರೆ. ಒಂದೊಳ್ಳೆ ಶೋರೂಮ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು, ತುಂಬ ನೀಟ್ ಕಂಡೀಷನ್ ಆಗಿರುತ್ತೆ, ನೋಡ್ಬೋದು. ಇನ್ನು ಶೋರೂಮ್ನ ಬ್ಯಾಡ್ಜಿಂಗ್ ಕೂಡ ಹಾಗೆ ಇರುತ್ತೆ, ಮಹಂತನ್ ಮೋಟರ್ ಶಿವಮೊಗ್ಗ, ನೋಡ್ಬೋದು, ಚೆಕ್ ಮಾಡ್ಕೊಳ್ಬೋದು. ಜಾಕೋ ಲಿವರ್ ವೀಲ್ ಸ್ಪಾನರ್ ಕೂಡ ಅವೈಲೇಬಲ್ ಇರುತ್ತೆ ವೆಹಿಕಲಲ್ಲಿ. ನಿಮಗೆ ನೋಡೋದ್ರಿಂದ ಡೋರ್ ಸೈಡ್ ಕವರ್ ಕೂಡ ನೀಟ್ ಕಂಡೀಷನ್ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಈ ಗಾಡಿಯ ಮಾಡೆಲ್ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತು ಸಾರಿ ಇಪ್ಪತ್ತನೇ ತಾರೀಕು, ಕರೆಕ್ಟು ಒಂದು ವರ್ಷ ಆಗಿರುತ್ತೆ ವೆಹಿಕಲ್ಗೆ, ಒಂದು ವರ್ಷ ಪೂರ್ತಿ ಓಲ್ಡ್ ಇರುತ್ತೆ ವೆಹಿಕಲ್ಗೆ, ನೋಡ್ಬೋದು. ಹಾಗೂ ಈ ಗಾಡಿಯ ಒಮ್ಮೆ ನಿಮಗೆ ಇಂಜಿನ್ ವ್ಯೂ ಕೂಡ ಚೆಕ್ ಮಾಡಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಿಮಗೆ ಕಿಲೋಮೀಟರ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಕೋಬೋದು. ಶೋರೂಮ್ ಕಿಲೋಮೀಟರ್ ಇರುತ್ತೆ.
ಐವತ್ತೇಳು ಸಾವಿರದ ಐನೂರ ಎಂಬತ್ತ್ಮೂರು ಕಿಲೋಮೀಟ್ರ್ ರನ್ ಆಗಿರುತ್ತೆ ವೆಹಿಕಲ್ಲು. ಹಾಗೆ ಇಂಜಿನ್ ವ್ಯೂ ಕೂಡ ಒಮ್ಮೆ ಚೆಕ್ ಮಾಡಿ ಕೂಡ ತೋರಿಸ್ತೀನಿ, ನೋಡ್ಕೋಬೋದು ನೀವು. ಇಂಜಿನ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು, ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಈ ಗಾಡಿಯ ಒಮ್ಮೆ ಕೊನೆಯದಾಗಿ ಎಲ್ಲ ಥರ ಡೀಟೇಲ್ಸ್ ಹೇಳ್ತೀನಿ, ತಿಳ್ಕೊಳ್ಬೋದು ನೀವು. ಕೆ ಹದಿನಾಲ್ಕು C double eight four eight ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು Bolero pickup one point seven extra long vehicle ಆಗಿರುತ್ತೆ. Bolero Max pickup H D one point seven vehicle ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕು, single owner, F C insurance ಕೂಡ ಫ್ರೆಶ್ ಮಾಡಿ ರನ್ನಿಂಗಲ್ಲಿರುತ್ತೆ. ಈ ಗಾಡಿಯ ಡಾಕ್ಯುಮೆಂಟ್ ಕೂಡ ಗುಡ್ ಕಂಡೀಷನ್ ಆಗಿರುತ್ತೆ, ಯಾವುದೇ ಥರ ಲ್ಯಾಪ್ಸ್ ಇರೋದಿಲ್ಲ, ರನ್ನಿಂಗಲ್ಲಿರುತ್ತೆ. ಹಾಗೆ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಕೂಡ ಭೇಟಿ ನೀಡಿ ಈ ಗಾಡಿಯ ಪೂರ್ತಿ ಡಾಕ್ಯುಮೆಂಟ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಈ ಗಾಡಿ ಟೆಸ್ಟ್ ಡ್ರೈವ್ ಪಡೆದು ನೀವು ಯಾವುದೇ ಥರ ಎಲ್ಲ ಥರ ಡೀಟೇಲ್ಸ್ ಕೂಡ ಪಡಿಬೋದು. ಹಾಗೂ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆಯಲ್ಲೇ ಈ ಗಾಡಿ ಲೊಕೇಟೆಡ್ ಆಗಿರುತ್ತೆ. ಸೇಲಿಗೆ ಬಂದು ನಿಂತಿರೋದ್ರಿಂದ ಯಾವುದೇ ಥರ ಗಾಡಿ ಸೇಲ್ ಆದಮೇಲೆ ಹೊರಗಡೆ ಹೊರಡೋದು. ಈ ಗಾಡಿಯ ಹೆಚ್ಚಿನ ಮಾಹಿತಿಗೆ ನಮ್ಮ ಡಿಸ್ಪ್ಲೇಲಿ ಕಾಣ್ತಿರೋ ಮೇಲ್ಗಡೆ seven two zero four two nine seven one four two ಈ ನಂಬರ್ಗೆ ಕಾಲ್ ಮಾಡಿ ಕೂಡ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಈ ಗಾಡಿಯ ಟೆಸ್ಟ್ ಡ್ರೈವು ಕೂಡ ಪರ್ಚೇಸ್ ಮಾಡಲಿಕ್ಕೆ ನೀವು ಶಿವಮೊಗ್ಗ ಜಿಲ್ಲೆಯಲ್ಲೇ ಇರುತ್ತೆ, ಯಾವುದೇ ಥರ ಹೊರಗಡೆ ಹೋಗಲ್ಲ. ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ ಕೇವಲ ಅರ್ಧ ಕಿಲೋಮೀಟರ್ ಐನೂರು ಮೀಟರ್ಗಳ ಅಂತರದಲ್ಲಿ ಈ ಗಾಡಿ ಅವೈಲೇಬಲ್ ಇರುತ್ತೆ. ಈ ಗಾಡಿಗೆ ಆಲ್ಮೋಸ್ಟ್ ಒಂದು ಎಂಟು ಲಕ್ಷ ಲೋನ್ ಆಗುತ್ತೆ ವೆಹಿಕಲ್ಗೆ. ಫುಲ್ ಲೋನ್ ಬೇಕಾದ್ರೆ ಒಂದು ಎಂಟು ಲಕ್ಷ ಲೋನ್ ಆಗುತ್ತೆ, ಬಾಕಿದ್ದು ಫಿಫ್ಟೀನ್ ಪರ್ಸೆಂಟ್ ನೀವು ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ. ಅಲ್ಲಿ original tyre, F C insurance fresh, ಒಂದು ಗುಡ್ ಕಂಡೀಷನ್. ಯಾರೆಲ್ಲ ಒಂದು ನ್ಯೂ ಶೇಪಲ್ಲಿ ಒನ್ ಪಾಯಿಂಟ್ ಸೆವೆನ್ ಮಾಡಲ್ ಗಾಡಿ ಹುಡುಕ್ತಿದ್ರು ಈ ಗಾಡಿ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಬೇಕಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.